ಹಲೋ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ರಕ್ಷಿತಾ. ನನ್ನ ಮಿನಿ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಸಂಕ್ರಾಂತಿ ಹಬ್ಬ ಹತ್ತಿರ ಬರ್ತಿದ್ದಂತೆ ಕ್ಲೀನಿಂಗ್ ಅಂತೂ ಇದ್ದೇ ಇರುತ್ತೆ. ಸೊ ವೀಕೆಂಡಲ್ಲಿ ನೋ ಪ್ಲ್ಯಾನ್ಸ್, ಓನ್ಲಿ ಕ್ಲೀನಿಂಗ್ ಅಂತ ಅಂದ್ಕೊಂಡಿದ್ದೀನಿ. ಏನಾಗುತ್ತೋ ಗೊತ್ತಿಲ್ಲ. ಅದೇ ಕ್ಲೀನಿಂಗ್ ಎಷ್ಟು ಅಂತ ಮಾಡೋದು. ಅದಕ್ಕೆ ಮಧ್ಯಾಹ್ನ ನಾನು, ಅಮ್ಮ ಮತ್ತು ಹರ್ಷಿತ್ ಫ್ರೆಂಡ್ಸ್ ಎಲ್ಲ ಮ್ಯಾಕ್ಸ್ ಮೂವಿ ಹೋದ್ವಿ. ಮೂವಿ ಅಂತೂ ಸಖತ್ ಥ್ರಿಲ್ಲಿಂಗ್ ಆಗಿತ್ತು.
ಎಲ್ಲಿ
ಮೂವಿ ಮುಗಿಯೋ ಅಷ್ಟರಲ್ಲಿ ಹೊಟ್ಟೆ ಸರಿಯಾಗಿ ಹಸಿತಿತ್ತು ಅಂತ ಚಾಟ್ಸ್ ತಿನ್ನಕ್ಕೆ ಹೋದ್ವಿ. ಅಲ್ಲಿಂದ ಹಾಗೆ ಹೇರ್ ಕಟ್ ಮುಗಿಸ್ಕೊಂಡು ತಿಂದಿರೋದ್ರೆಲ್ಲ ಕರಗಿಸ್ಕೋಣ ಅಂತ ಎಕ್ಸಸೈಸ್ ಮಾಡಿದೆ.
A few moments later.
ಇವಾಗ ಸಂಕ್ರಾಂತಿ ಹಬ್ಬ ಬೇರೆ ಬರ್ತಿದೆ. ಆ್ಯಕ್ಚುಲಿ ಒಂದು ಟೂ ಡೇಸ್ ಏನೋ ಇದೆ. ಸೊ ಎಲ್ಲರೂ ಆಲ್ಮೋಸ್ಟ್ ತುಂಬ ಜನ ಆಚೆ ಕಡೆ ಎಲ್ಲ ತರಿಸ್ಕೋತಾರೆ. ಇವಾಗ ಎಳ್ಳು ಬೆಲ್ಲ ಎಲ್ಲ. ಬಟ್ ಎಷ್ಟೋ ಜನ ಮನೇಲಿ ಕೂಡ ಮಾಡ್ತಾರೆ. ನಾನು ನಿಮಗೆ ಕಿವಿಗೆ ಇನ್ನೊಂದು ಏನು ತೋರಿಸ್ತೀನಿ ಅಂದರೆ, ಆ್ಯಕ್ಚುಲಿ ನನ್ನ ಹತ್ರ ಇದೊಂದು ಪ್ರಾಡಕ್ಟ್ ಇದೆ. ಇದು ಆ್ಯಕ್ಚುಲಿ ನಿಮಗೆ ಎಲ್ಲ ಶಾಪಲ್ಲೂ ಸಿಗುತ್ತೆ. ಟಪ್ಪರ್ ವೇರ್ದು ಟಂಬ್ಲರ್ ಅಂತ ಕೇಳಿದರೆ ಎಲ್ಲ ಶಾಪಲ್ಲೂ ನಿಮಗೆ ಸಿಗುತ್ತೆ. ಇದು ನೀವು ಈಸಿ ವೇಯಲ್ಲಿ ಶೇಂಗಾ ಬೀಜದ್ದು ಸಿಪ್ಪೆ ಎಲ್ಲ ತೆಗಿಬಹುದು. ನಾನು ನಿಮ್ಗೆ ಹೇಗೆ ಅಂತ ತೋರಿಸ್ತೀನಿ. ಫಸ್ಟು ಆ್ಯಕ್ಚುಲಿ ನೀವು ಇದನ್ನು ಫುಲ್ ಟೈಟಾಗಿ ಹಾಕೋಬೇಕು. ಮುಚ್ಚಳ ಎಲ್ಲ ಟೈಟಾಗಿ ಹಾಕ್ಕೊಂಡು ಈ ಥರ ಲೂಸ್ ಹಾಕ್ಕೊಂಡ್ರೆ ಅದು ಫುಲ್ ಬಿಚ್ಕೊಳ್ಳುತ್ತೆ. ಸೊ ಅದಕ್ಕೆ ಟೈಟಾಗಿ ಹಾಕ್ಕೊಳ್ಳಿ. ಹಾಕ್ಕೊಂಡು ಒಂದು ಸ್ವಲ್ಪ ಹಿಂಗೆ ಶೇಂಗಾನ ಹಾಕೊಳ್ಳಿ.
ಶೇಂಗಾ ದೊಡ್ಡ ಸಣ್ಣಗೆ ಮಾಡಿರೋ ಶೇಂಗಾ.
ಫುಲ್ಲು ಕೂಲಾಗಿರೋ ಶೇಂಗಾ ಅಂದರೆ ಹುರ್ಕೋಬೇಕು. ಹುರ್ಕೊಂಡು ಸ್ವಲ್ಪನೇ ಶೇಂಗಾನ ಇದು ಹಾಕ್ಕೊತ ಹೋಗಿ. ಈ ಥರ ಇಷ್ಟು ಶೇಂಗಾ ಹಾಕ್ಕೊಂಡು ಸ್ವಲ್ಪ ಶೇಕ್ ಮಾಡಬೇಕು. ಶೇಕ್ ಮಾಡಿದಾಗ ಏನಾಗುತ್ತೆ, ಅದ್ರದ್ದು ಶೇಂಗಾದ ಸಿಪ್ಪೆ ಎಲ್ಲ ಬಿಚ್ಕೊಳ್ಳುತ್ತೆ.
ಮುಚ್ಚಳ ಹಾಕೊಂಡಿಲ್ಲ. ಈ ಕಡೆ ಈ ಕಡೆ ಸೈಡು
ಬಿಚ್ಕೊಂಡಿಲ್ವಾ? ಹ್ಞೂ, ಒಂದು ಹ್ಞೂ ಈ ಥರ ಸಣ್ಣದಾಗಿ ಶೇಕ್ ಮಾಡಬೇಕು.
ಟೈಟಾಗಿ ಹಾಕಬೇಕು.
ಇವಾಗ ಆಗಿದೆ ಅನ್ಕೋತೀನಿ, ನೋಡೋಣ. ಹ್ಞೂ ಆಗಿದೆ. ಇದನ್ನು ನಾವು ಸ್ವಲ್ಪ ಕ್ಲೀನ್ ಮಾಡಿಕೊಂಡ್ರೆ ಈಸಿ ವೇಯಲ್ಲಿ ಬೇಗನೆ ಆಗುತ್ತೆ.
ಮತ್ತು ಅದು ಪ್ರತಿಯೊಂದೂ ಓಪನ್ ಆಗಿದೆ, ಎರಡು ಎರಡು ಭಾಗ ಆಗಿದೆ ಶೇಂಗಾ.
ಹ್ಞೂ
ಮತ್ತು ಅದರದ್ದು ಕಣ್ಣು ಏನು ಕಹಿ ಬರುತ್ತಲ್ಲ, ಆ ಕಣ್ಣು ಕೂಡ ಸಪ್ರೇಟ್ ಆಗಿದೆ. ಅದು
ಅದು ಕೂಡ ಸಪ್ರೇಟ್ ಆಗಿರುತ್ತೆ.
ಇದರಿಂದ ನಾವು ಬೇಗ ಅದನ್ನು ಈಸಿ ವೇನಲ್ಲಿ ಶೇಂಗಾ ರೆಡಿ ಮಾಡ್ಕೋಬೋದು.
ಇದೇ ಥರ ಎಷ್ಟೋ ಪ್ರಾಡಕ್ಟ್ಗಳು ಮಾರ್ಕೆಟಲ್ಲಿ ಬಂದಿದೆ. ನಾವು ಅದನ್ನು ಪರ್ಚೇಸ್ ಮಾಡಿದರೆ ಈಸಿ ಆಗುತ್ತೆ ಹಬ್ಬಕ್ಕೆಲ್ಲ. ಸೊ ನೀವು ಪರ್ಚೇಸ್ ಮಾಡಿ.
ಇದರಲ್ಲಿ ನೀವು ಮಜ್ಜಿಗೆನೂ ಕಡಿಬೋದು.
I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. So please subscribe my channel. Bye bye, take care, good night.